ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಉತ್ತರ ಕರ್ನಾಟಕ ಫುಡ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಏನು ಮಾಡಕತ್ತೀನಿ ಇವತ್ತಿನ ಲಾಗಲ್ಲಿ ಏನಂತಂದ್ರೆ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡಂಬರ್ರಿ. ನಮ್ಮ ಸೈಡಿಗೆ ಜೋಳದ ರೊಟ್ಟಿನೇ ಭಾಳ ಸ್ಪೆಷಲ್ ನೋಡ್ರಿ. ಡೈಲಿ ಬೆಳಿಗ್ಗೆ ಎದ್ದು ನಾವು ಜೋಳದ ರೊಟ್ಟಿ ಮಾಡೇಬೇಕ್ರಿ. ನಮ್ಮ ಮನೆಗೊಳದಾಗ ರೊಟ್ಟಿ ಇಲ್ಲ ಅಂತಂದ್ರೆ ನಡೆಯೋದಿಲ್ಲ ನೋಡ್ರಿ ನಮ್ಗೆ. ಹಂಗಾಗಿ ನಾ ರೊಟ್ಟಿ ನೋಡ್ರಿ ಸುಲಭವಾಗಿ ಹೇಗೆ ಮಾಡೋದಂತ ಹೇಳ್ತೀನಿ ರೀ ನಾನು ಇವತ್ತ. ಈ ರೀತಿಯಾಗಿ ಫಸ್ಟ್ ಈಗ ಜೋಳದ ಹಿಟ್ಟು ತಗೊಂಡ ಸೋಸ್ಕೋಬೇಕ್ರಿ. ಸೋಸ್ಕೊಂಡ್ಮೇಲೆ ನಮ್ಗೆ ಎಷ್ಟು ರೊಟ್ಟಿ ಬೇಕು ಅಷ್ಟು ನೋಡ್ಕೊಂಡ್ ಗೇಸಿಂದ ಮಾಡ್ಕೊಂಡ್ರೆ ಆಯ್ತ್ರಿ. ನಾನು ನೋಡ್ರಿ ಇದಕ್ಕೆ ಏನು ಬಿಸಿ ನೀರು ಹಾಕಿ ನಾದಲ್ಲ ಏನಿಲ್ರಿ, ಹಿಟ್ಟು ಸಣ್ಣ ಬೀಸಿವಲ್ರಿ, ಹಂಗಾಗಿ ನಾ ಸಣ್ಣ ನೀರ್ಲೇನೆ ಹಿಟ್ಟು ನಾದ್ಕೋತೀನಿ ನೋಡ್ರಿ. ಆಯ್ತು ನೋಡ್ರಿ, ಈ ರೀತಿ ಮಾಡ್ಕೊಂಡು ನೀರು ಹಾಕೊಂಡ್ರೆ ಆಯ್ತ್ರಿ. ನಾ ಸಣ್ಣ ನೀರಾಗೆ ನಾದ್ತೀನಿ ನಾನು. ಹಿಟ್ಟು ಸ್ವಲ್ಪ ದಪ್ಪ ಬೀಸಿದ್ರ ಅಂದ್ರ ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಹಾಕೊಂಡ್ರೆ ನಡೀತದ್ರಿ. ನಮ್ಮ ಹಿಟ್ಟು ಸಣ್ಣ ಇರ್ತದ ನೋಡ್ರಿ, ಹಂಗಾಗಿ ನಾವು ಯಾವಾಗೂ ಬಿಸಿನೀರೇ ಹಾಕೊಳ್ರಿ ನಾನು ರೊಟ್ಟಿ ಮಾಡ್ಬೇಕಾದ್ರ. ಭಾಳ ಸುಲಭವಾಗಿ ಮಾಡ್ಕೋಬಹುದ್ರಿ ಜೋಳದ ರೊಟ್ಟಿ ಮಾಡೋದೇನ್ ಕಷ್ಟನೇ ಇಲ್ಲ ನೋಡ್ರಿ ನಮಗ. ಆಯ್ತು ನೋಡ್ರಿ, ನಂದ ಹಿಟ್ಟು ನಾದದ್ ಕಂಪ್ಲೀಟ್ ಆಯ್ತ್ರಿ. ಇವಾಗ ನಮಗ್ ಡೈಲಿ ಇಷ್ಟು ರೊಟ್ಟಿ ಬೇಕೇ ಬೇಕು ನೋಡ್ರಿ. ಡೈಲಿ ಇಷ್ಟು ರೊಟ್ಟಿ ನಿಮಗೆ ಎಷ್ಟು ಬೇಕು ಅಷ್ಟು ನಾದ್ಕೊಂಡು ಮಾಡ್ಕೋಬಹುದ್ರಿ. ನಿಮಗೆ ನಾಲ್ಕೈದು ರೊಟ್ಟಿ ಬೇಕಾದ್ರೂ ಒಂದ್ಗ ಒಂದ್ ಇಷ್ಟೇ ಇಷ್ಟು ಹಿಟ್ಟು ನಾದ್ಕೊಂಡು ಮಾಡ್ಕೊಂಡ್ರೆ ನಡೀತದ ನೋಡ್ರಿ. ನೋಡ್ರಿ ಈ ರೀತಿ ನಾದ್ಕೊಂಡ್ರೆ ಸಾಕು ನೋಡ್ರಿ. ಈ ಹದಕ್ಕೆ ಹಿಟ್ಟ ಎಷ್ಟು ಚಂದ ಬರ್ತಾವ ನೋಡ್ರಿ ಜೋಳದ ರೊಟ್ಟಿ ನಾವು ಮಾಡ್ದಂಗ ಬರ್ತಾವ ನೋಡ್ರಿ. ಬಡಿಲಾಕ ಹಿಟ್ಟು ಬೇಕಲ್ರಿ, ಹಂಗಾಗಿ ನಾ ಹಿಟ್ಟು ಸೋಸ್ಕೋತೀನಿ ನೋಡ್ರಿ. ಇವಾಗ ಒಣ ಹಿಟ್ಟು ಸ್ವಲ್ಪ ಕಡಿಮೆನೆ ಹಾಕಿ ಚಂದನಾಗಿ ಬಡಿಬೇಕ್ರಿ ರೊಟ್ಟಿಗ. ಒಲೆ ಹಚ್ತೀನಿ ನೋಡ್ರಿ. ಇವಾಗ ಒಲೆ ಹಚ್ಚಿ ಹಂಚಿಡ್ತೀನಿ ನಾನು. ಹಂಚ ಕೈಲಿ ಇವಾಗ ರೊಟ್ಟಿ ಬಡಿತೀನಿ ರೀ. ಇದು ನೀರ್ ನೋಡ್ರಿ, ರೊಟ್ಟಿಗೆ ನೀರ್ ಹಚ್ಚಕ್ ಬೇಕೇ ಬೇಕ್ರಿ. ಹಿಂಗ್ ಮೆತ್ತನ್ ಬಟ್ಟಿ ಇತ್ತಂದ್ರ ನೀರ್ ಹಚ್ಚಕ್ ಚಂದ ಅನಸ್ತದ ನೋಡ್ರಿ. ಇಲ್ಲಾಂದ್ರ ಸಣ್ಣದೊಂದ್ ಕರ್ಚಿಪ್, ಹೊಸ ಕರ್ಚಿಪ್ ತಗೊಂಡ್ರ ಬಿ ನಡಿತೈತ್ ನೋಡ್ರಿ. ನಿಮಗ್ ಮೆತ್ತಗ ಹಿಟ್ಟು ಬೇಕಾದ್ರ ಇಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕಿ ನಾದ್ಕೋಬೇಕ್ರಿ. ಮೆತ್ತಗ್ ಬೇಕಾದ್ರ, ಗಟ್ಟಿ ಬೇಕಾದ್ರ ಹಂಗೆ ತಗೋಬಹುದ್ರಿ. ನನಗ ಹಿಟ್ಟು ಸ್ವಲ್ಪ ಮೆತ್ತಗಿದ್ರನೆ ಜಲ್ದಿ ಜಲ್ದಿ ಬಡ್ಯಾಕ್ ಬರ್ತದ ನೋಡ್ರಿ ರೊಟ್ಟಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಜೋಳದ ರೊಟ್ಟಿ ಇರ್ಲಿಲ್ಲ ಅಂತಂದ್ರ ನಡೆಯದೇ ಇಲ್ಲ ನೋಡ್ರಿ ಎಲ್ಲರ ಮನ್ಯಾಗ್ರಿ.
ಈ ರೀತಿ ಕೈಯಾಗ ಈ ರೀತಿ ಮಾಡ್ಕೊಂಡ್ರ ನೋಡ್ರಿ ಬಹಳ ಈಜಿಲಿ ಬಡ್ಯಾಕ್ ಬರ್ತದ ನೋಡ್ರಿ. ಫಸ್ಟಿಗೆ ರೊಟ್ಟಿ ಮಾಡೋರಿಗ ಬಹಳ ಈಜಿ ಅನಸ್ತದ್ರಿ ರೊಟ್ಟಿ ಬಡ್ಯಾಕ. ಹಿಂಗೆ ಡೈರೆಕ್ಟ್ ಬಡದ್ರಪ್ಪ ಅಂತಂದ್ರ ಬರೋದಿಲ್ರಿ ಜಲ್ದಿ ಜಲ್ದಿ ರೊಟ್ಟಿ. ಮತ್ತ ರೊಟ್ಟಿ ತಿರುವಿ ಹಾಕಿ ಸ್ವಲ್ಪ ಒಣ ಹಿಟ್ಟು ಹಾಕೋಬೇಕು ನೋಡ್ರಿ. ಆಯ್ತ್ ನೋಡ್ರಿ, ಇಷ್ಟ ಆದ್ರ ಆಯ್ತ್ ನೋಡ್ರಿ ರೊಟ್ಟಿ. ಹಂಚಿಗೆ ಹಾಕ್ತೇನ್ರಿ, ಹಂಚ್ ಕಾಯ್ದದ್ರಿ, ಹಂಚ್ ಕಾಯ್ದದ್ ನೋಡ್ರಿ ಹಾಕ್ತೇನ್ರಿ ಇವಾಗ. ಹಂಚ ಚಂದ ಕಾಯ್ಬೇಕು ನೋಡ್ರಿ. ಆಯ್ತ್, ನೀರ್ ಹಚ್ಚ ಮುಂದ್ಯಾಗ ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡ್ಕೋಬೇಕ್ರಿ, ಇಲ್ಲಾಂದ್ರ ರೊಟ್ಟಿ ಒತ್ತದ್ರಿ. ಈ ರೀತಿ ನೋಡ್ರಿ ಅರಿವ್ಯಾಗ ನೀರ್ ತಗೊಂಡು ಸಾವಕಾಸ್ ನೀರ್ ಹಚ್ಕೋಬೇಕ್ರಿ ಇದಕ್ಕ. ಈಗ ಆತ ನೋಡ್ರಿ ಪಟ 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 ನಮ್ಗೇನ್ರಿ ರೂಢಿ ಆದ್ರಿ ರೊಟ್ಟಿ ಮಾಡೋದು. ಅರ್ಧ ತಾಸ್ನಾಗ ಮಾಡಿ ಹಾಕ್ತೀನಿ ನೋಡ್ರಿ. ಮೂವತ್ ಮ್ಯಾಲೆ ಆತಾವ ನೋಡ್ರಿ ರೊಟ್ಟಿ ಇವು. ಡೈಲಿ ನಮ್ಗೆ ಇಷ್ಟ ರೊಟ್ಟಿ ಬೇಕೇ ಬೇಕು ನೋಡ್ರಿ. ನಾಲ್ಕೈದು ರೊಟ್ಟಿ ಮಾಡೋರಿದ್ರೆ ಏನ್ರಿ ಒಂದ್ ಹತ್ತು ನಿಮಿಷದಾಗ ಆತದ್ರಿ ಜೋಳದ ರೊಟ್ಟಿ ಮಾಡೋದೇನ್ ಈಸಿ ರೀ, ಫುಲ್ ಈಸಿ ರೀ ಇದು. ಆಯ್ತ್ ನೋಡ್ರಿ, ಚಂದ ಸುಟ್ಟದ್ ನೋಡ್ರಿ ರೊಟ್ಟಿ. ಬರ್ರಿ ಇವಾಗ ಅದೇ ಅದ ಒಂದ್ ರೊಟ್ಟಿ ಮಾಡಿ ತೋರ್ಸಿನಲ್ರಿ ಫ್ರೆಂಡ್ಸ್, ಅದೇ ರೀತಿ ಬಡ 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 ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಒಟ್ಟು ರೊಟ್ಟಿ.
ಸ್ವಲ್ಪ ನೀರ್ ಹಚ್ಚದೆ ನಿಮಗ ಕಷ್ಟ ಅಂತ ಅನಸ್ತಿರ್ಬೋದ್ರಿ. ಕಷ್ಟ ಏನಿರಲ್ರಿ ಇದು. ಸ್ವಲ್ಪ ಸಾವಕಾಶ ಹಚ್ಕೊಂಡ್ರ ಆಯ್ತ್ ನೋಡ್ರಿ ನೀರ್ ಹಚ್ಚೋದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ರಿ. ಫಸ್ಟ್ ವಿಡಿಯೋ ಯಾವ್ದು ವಿಡಿಯೋ ಬಿಡ್ತೀನಿ ಅದು ನಿಮಗ್ ಬರ್ತದ್ರಿ. ನನಗ್ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ನೀವು ಮತ್ತೆ ಬಿಸಿ ನೀರಾಗ ಯಾವ ರೀತಿ ಮಾಡ್ಬೇಕಂತ ಏನಾರ ಡೌಟ್ ಇತ್ತಂತಂದ್ರ ನನಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕ್ರಿ. ಯಾವ ರೀತಿ ಮಾಡೋದಂತ ಅದನ್ನು ಹೇಳ್ತೀನಿ ನಾನು. ರೊಟ್ಟಿ ಮಾಡೋದ್ ಏನ್ ಭಾಳ ಅಂದ್ರ ಭಾಳ ಈಸಿ ಆದ್ ನೋಡ್ರಿ, ಸುಲಭವಾದದ್ ವಿಧಾನ ಆದ್ರಿ ಇದು. ಈ ರೀತಿ ಜೋಳದ ರೊಟ್ಟಿ ಮಾಡ್ಕೊಂತೀನ್ರಿ. ಆಯ್ತ್ ನೋಡ್ರಿ, ಇವಾಗ ಪಟ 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 ಇದೇ ರೀತಿನೇ ಅಷ್ಟು ರೊಟ್ಟಿ ಮಾಡ್ಕೋತೀನ್ರಿ ನಾನು. ಲಾಸ್ಟಿಗೆ ತೋರಿಸ್ತೀನ್ರಿ ನಾನು.